ಹಲೋ ಎಲ್ಲರಿಗೂ ನಮಸ್ಕಾರ. Sahana Cooking and Vlog channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ರುಚಿಯಾಗಿ ದೋಸೆನ ಯಾವ ಥರ ಮಾಡೋದಪ್ಪ, ಏನು ಮಾಡಬೇಕು, ಇದಕ್ಕೆ ಅಕ್ಕಿ ಬೇಕಾ ಉದ್ದಿನಕಾಳು ಬೇಕಾ ಅನ್ನೋದೇ ಯೋಚನೆಯಲ್ಲಿ ಇರ್ತೀವಿ. ಸೊ ಅಕ್ಕಿನೂ ಬೇಡ, ಉದ್ದಿನಕಾಳು ಬೇಡ, ನೆನೆಸೋದು ಬೇಡ. ನಾನಿಲ್ಲಿ ಇನ್ಸ್ಟಾ ದೋಸೆನ 10 ನಿಮಿಷದಲ್ಲೇ ಮಾಡಿ ತೋರಿಸುತ್ತಾ ಇದ್ದೀನಿ. ನೀವು ಬನ್ನಿ ನೋಡಿ, ಈ ವಿಡಿಯೋನ ಪೂರ್ತಿ ನೋಡಿ, ನೋಡಿದ ನಂತರ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿನ ಒಂದು 10 ನಿಮಿಷ ನಾನಿಲ್ಲಿ ಚೆನ್ನಾಗಿ ತೊಳೆದು ಅದನ್ನ ನೆನೆಸಿಟ್ಕೊಳ್ತಾ ಇದ್ದೀನಿ. ಏನು ಕಪ್ಪಲ್ಲಿ ನಾನು ಅವಲಕ್ಕಿ ತೊಗೊಂಡಿದ್ದು ಅದೇ ಕಪ್ಪಲ್ಲಿ ನಾನು ಸಣ್ಣ ರವೆನ ತೊಗೊಳ್ತಾ ಇದ್ದೀನಿ. ನಿಮಗೆ ಮೆಷರ್ಮೆಂಟ್ ಯಾವ ಥರ ಬೇಕೋ ಆ ಥರ ನೋಡಿ ತೊಗೊಳ್ಳಿ. ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ತೊಗೊಂಡು ನೀವು ಮಾಡ್ಕೊಳ್ಬೋದು. ನಾನು ಮಾಡ್ತಾ ಇರೋದು ಇಲ್ಲ ಅಂದ್ರೂ ಒಂದು 4 ಜನ ಹೊಟ್ಟೆ ತುಂಬ ಆಗುವಷ್ಟು ದೋಸೆ ತಿನ್ಬೋದು, ಆ ಥರ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಅಷ್ಟೇ ಒಂದು 10 ನಿಮಿಷ ನೀರಲ್ಲಿ ಮಾಮೂಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಇಷ್ಟು ಸಾಫ್ಟ್ ಬಂದರೆ ಸಾಕು. ಈಗ ನಾನು ನೆನೆಸಿಟ್ಕೊಂಡಿರುವಂತಹ ಅವಲಕ್ಕಿನೂ ಜೊತೆಗೆ ಸಣ್ಣ ರವೆನೂ ಕೂಡ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ನೀವು ಪೇಪರ್ ಅವಲಕ್ಕಿ ಬೇಕಿದ್ದರೂ ನೆನೆಸ್ಕೊಳ್ಬೋದು, ಈ ಥರ ಅವಲಕ್ಕಿ ಬೇಕಿದ್ರೂ ನೆನೆಸ್ಕೊಳ್ಬೋದು. ಸೇಮ್ ಒಂದೇ ಟೇಸ್ಟು, ಒಂದೇ ಥರ ಬರುತ್ತೆ ಅಂತ ಹೇಳಿ ನಾನಿಲ್ಲಿ 1/4 ಲೀಟ್ರು ಮೊಸರನ್ನ ತೊಗೊಂಡಿದ್ದೀನಿ. ನಾನು ಏನು ಮೆಜರ್ಮೆಂಟ್ ತೊಗೊಂಡಿದ್ನೋ ಅದೇ ರೀತಿಲಿ ನಾನು ಕೂಡ ಮೊಸರನ್ನ ತೊಗೊಂಡಿದ್ದೀನಿ. ಸ್ವಲ್ಪ ನೀವು ಜಾಸ್ತಿ ಬೇಕು ಅನ್ನೋರಾದರೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಮೊಸರನ್ನ ತೊಗೊಳ್ಳಿ. ನೋಡಿ, ಈ ಥರ ಕನ್ಸಿಸ್ಟೆಂಟಿ ಬಂದರೆ ಸಾಕು. ಇದು ನೋಡ್ತಾ ಇರ್ಬೋದು, ಅವಲಕ್ಕಿ ಸ್ವಲ್ಪ ತರಿ ತರಿಯಾಗಿ ಇರುತ್ತೆ, ಹಾಗೆ ಇರಲಿ. ಈಗ ನಾನು ಒಂದು ಪಾನ್ಗೆ ಹಾಕ್ಕೊಂಡು ಮಿಕ್ಕಿರೋಂತಹ ಅವಲಕ್ಕಿ ಮತ್ತು ರವೆನೂ ಕೂಡ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇವಾಗ ಇದು ಕನ್ಸಿಸ್ಟೆಂಟಿ ನೋಡಿಕೊಂಡು ಗಟ್ಟಿನ ಅಥವಾ ನಿಮಗೆ ಇನ್ನೂ ಗಟ್ಟಿ ಬೇಕು ಅನ್ನೋರಾದರೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದು ಸ್ವಲ್ಪ ಕೂಡ ಗಂಟಾಗಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನೀವು ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಮನೆಯಲ್ಲೇ ಅಡುಗೆ ಸೋಡಾ ಬಳಸ್ತೀನಿ ಅನ್ನೋರಾದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಇನ್ನೂ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಬೇಕು ಮನೆಯಲ್ಲೇ ಇತ್ತು ಅನ್ನೋರಾದರೆ ಇನ್ನೂನೇ ಹಾಕ್ಕೊಳ್ಳಿ, ಅಥವಾ ನಾವು ಅಡುಗೆ ಸೋಡಾ ಯೂಸ್ ಮಾಡ್ತೀನಿ ಅನ್ನೋರಾದರೆ ಅಡುಗೆ ಸೋಡಾನೇ ಹಾಕ್ಕೊಳ್ಳಿ. ಈ ಒಂದು ರೆಸಿಪಿನ ದಯವಿಟ್ಟು ಟ್ರೈ ಮಾಡಿ, ಯಾಕಂದರೆ ಸಿಂಪಲ್ ಅಂದರೆ ಈಸಿ ಮೆಥಡಲ್ಲಿ ಇನ್ಸ್ಟಾಂಟ್ ದೋಸೆ. ನೀವು ಹೋಟೆಲ್ಗಳಿಗೆ ಹೋದಾಗ ಸೆಟ್ ದೋಸೆ ಯಾವ ಥರ ಇರುತ್ತೋ ಸೇಮ್ ಡಿಟ್ಟೋ ತುಂಬಾ ಸಾಫ್ಟಾಗಿ ಬರುತ್ತೆ. ಟ್ರೈ ಮಾಡಿ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ನನಗೆ ಒಂದು ಸರಿ ಕಮೆಂಟ್ ಮಾಡಿ. ಅಷ್ಟೇ ರುಚಿಯಾಗಿ ಸಾಫ್ಟಾಗಿ ಬಂದಿರುತ್ತೆ ಈ ಥರ ದೋಸೆ. ನೀವು ಇದಕ್ಕೆ ಬೇಕಿದ್ದರೆ ಸೈಡ್ಸ್ಗೆ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಚಟ್ನಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇವಾಗ ಇನ್ನೂ ಹಾಕಿ ಕಾಲು ಗಂಟೆ ಟೈಮು ಇದನ್ನ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ನಿಮಗೆ ಟೈಮ್ ಇತ್ತು ಅನ್ನೋರಾದರೆ ಒಂದು ಅರ್ಧ ಗಂಟೆ ಇದನ್ನು ಅದ್ರ ಪಾಡಿಗೆ ಬಿಟ್ಟು ಬಿಡಿ. ಇನ್ನು ಹಾಕಿದ ನಂತರ ಸ್ವಲ್ಪ ಗಟ್ಟಿ ಆಯಿತು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ನಾನು ಸ್ವಲ್ಪ ನೀರು ಹಾಕ್ಕೊಂಡೆ. ಇವಾಗ ನಾನು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ನೀರು ಹಾಕಿದ ನಂತರ ನೋಡಿ, ನಿಮಗೆ ದಪ್ಪ ಯಾವ ಥರ ಬೇಕು ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಇದೇ ಸೈಜು ಹೋಟೆಲಲ್ಲಿ ಯಾವ ಥರ ಬರುತ್ತೋ ಅದೇ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಒಂದು ಲಿಡ್ಡಲ್ಲಿ ಕ್ಲೋಸ್ ಮಾಡಿ ಮತ್ತೆ ಇದನ್ನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ದೋಸೆ ಎಲ್ಲೂ ಮುರಿದಿಲ್ಲ, ಯಾವ ಥರ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಒಂದು ಕಪ್ ಅವಲಕ್ಕಿ ಯೂಸ್ ಮಾಡಿ ನೀವು ಮನೆಯಲ್ಲೇ ಸೆಟ್ ದೋಸೆ ಮಾಡ್ಕೊಳ್ಬೋದು ಅಥವಾ ನೀವು ಇನ್ಸ್ಟಾ ದೋಸೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಇವತ್ತು ಈ ರೆಸಿಪಿಲಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನಾನು ಮತ್ತೆ ಇನ್ನೊಂದು ಹಾಕಿನೂ ಕೂಡ ತೋರಿಸ್ತಾ ಇದ್ದೀನಿ. ತುಪ್ಪ ಯೂಸ್ ಮಾಡೋರಾದರೆ ತುಪ್ಪ ಹಾಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಇವಾಗ ಇನ್ಸ್ಟಾ ದೋಸೆ ಮನೆಯಲ್ಲೇ ಮಾಡಿರುವಂಥ ಸಾಫ್ಟ್ ದೋಸೆ ರೆಡಿಯಾಗಿದೆ. ನಾನು ಸ್ವಲ್ಪ ಕೆಂಪು ಕಾಯಿ ಚಟ್ನಿ ಮಾಡಿ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಮಕ್ಕಳಿರೋದ್ರಿಂದ ಈವ್ನಿಂಗ್ ಅಥವಾ ಮಾರ್ನಿಂಗಿಗೆ ತುಂಬ ಟೇಸ್ಟಿ ಮತ್ತು ಹೆಲ್ತಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ
ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಅಷ್ಟೇ ಸ್ಪಾಂಜಿಯಾಗಿ ಬಂದಿದೆ. ಈ ವಿಡಿಯೋನ ನೀವೆಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.